Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಈ ಕುಂಭರಾಶಿ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಓಕೆ? ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಒಂದು ಮಾತು ಹೇಳ್ತಾನೆ, ಒಂಟಿಯಾಗೋದು ಅಂತ ಕೊರಗ್ತಾ ಕೂರ್ಬೇಡ. ಸೂರ್ಯನು ಒಂಟಿ, ಚಂದ್ರನು ಒಂಟಿ, ಆದರೂ ಸಮಸ್ತ ಜಗತ್ತಿಗೆ ಬೆಳಕು ಕೊಡ್ತಾ ಇಲ್ವಾ? ನೀನು ಒಂಟಿಯಾದಾಗಲೇ ನೀನು ಏನು ಅಂತ ನಿನಗೆ ಅರ್ಥವಾಗೋದು, ನಿನ್ನ ಸಾಮರ್ಥ್ಯ ಎಷ್ಟಿದೆ ಅಂತ ನಿನಗೆ ತಿಳಿಯೋದು. ನೀನು ಸೂರ್ಯ ಚಂದ್ರರಂತೆ ಸಮಸ್ತ ಜಗತ್ತಿಗೆ ಬೆಳಕು ಕೊಡೋದು ಬೇಡ, ನಿನ್ನ ಬದುಕಿಗೆ ನೀನು ಬೆಳಕಾಗು ಸಾಕು, ಆವಾಗ ನಿನ್ನ ಜೀವನವೇ ಧನ್ಯವಾಗುತ್ತೆ ಅಂತ ಹೇಳ್ತಾನೆ. ನೀವು ಕುಂಭರಾಶಿಯವರು ಜ್ಞಾನವಂತರು, ನಿಮ್ಮ ಬುದ್ಧಿ ತೀಕ್ಷ್ಣವಾಗಿರುತ್ತೆ. ನಿಮ್ಮ ಎದುರುಗಡೆ ಅದೆಂಥ ಪ್ರಾಬ್ಲಮ್ ತಂದಿಟ್ರೋ ಅದನ್ನು ಸಿಂಪ್ಲಿಫೈ ಮಾಡಿ ಅದಕ್ಕೊಂದು ಸೊಲ್ಯೂಷನ್ ಹೇಳ್ತೀರಾ. ಆದರೂ ನಿಮಗೆ ಕಷ್ಟಗಳು ಯಾಕೆ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ, ಸ್ವತಂತ್ರ ಪ್ರಿಯರು. ನೀವು ಬೇರೆಯವರ ಕೈ ಕೆಳಗಡೆ ಕೆಲಸ ಮಾಡೋದು ನಿಮಗೆ ಇಷ್ಟ ಆಗಲ್ಲ. ಬೇರೆಯವರ ಆದೇಶಗಳನ್ನು ಪಾಲನೆ ಮಾಡೋದು ಕೂಡ ನಿಮ್ಮ ಮನಸ್ಸಿಗೆ ಹಿಂಸೆ ಅನಿಸುತ್ತೆ. ಈ ರೀತಿ ಇದ್ದಾಗ ನೀವು ಸ್ವತಂತ್ರವಾಗಿ ನಿಮ್ಮ ಆಲೋಚನೆಗಳನ್ನು ನಿಮ್ಮ ಸ್ವಯಂ ಅಭಿವೃದ್ಧಿಗೋಸ್ಕರ ಕಾರ್ಯರೂಪಕ್ಕೆ ತಂದಾಗ ಜೀವನದಲ್ಲಿ ಯಶಸ್ವಿ ವ್ಯಕ್ತಿಗಳಾಗ್ತೀರಾ. ತುಂಬ ಸ್ವಚ್ಛಂದವಾಗಿ ಇರೋಕೆ ಇಷ್ಟಪಡ್ತೀರಾ. ನೀವು ಮಾಡೋ ಕೆಲಸಗಳನ್ನು ಅರ್ಧಕ್ಕೆ ನಿಲ್ಲಿಸ್ತೀರಾ, ಯಾವುದನ್ನು ಪರಿಪೂರ್ಣವಾಗಿ ಮಾಡಲ್ಲ. ನೀವು ಜೀವನವನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ, ತುಂಬ ಸುಲಭವಾಗಿ ತಗೋಬಿಡ್ತೀರಾ. ನಿಮಗೆ ವಾಸ್ತವದ ಅರಿವು ಆಗುವಷ್ಟರಲ್ಲಿ ಅರ್ಧ ಜೀವನವೇ ಮುಗಿದು ಹೋಗಿರುತ್ತೆ. ನೀವು ಸೀರಿಯಸ್ ಆಗಿ ಕೆಲಸ ಶುರು ಮಾಡುವ ಹೊತ್ತಿಗೆ ನಿಮ್ಮ ಸ್ನೇಹಿತರೆಲ್ಲ ಸೆಟಲ್ ಆಗಿರ್ತಾರೆ. ನಿಮ್ಮ ತಡವಾದ ಜ್ಞಾನೋದಯವಾಗುತ್ತೆ ನಿಮಗೆ. ಎರಡನೆಯದಾಗಿ, ನೀವು ಸಣ್ಣ ಪುಟ್ಟ ಕೆಲಸ ಮಾಡೋದಿಲ್ಲ, ನಿಮ್ಮ ಆಲೋಚನೆ ದೊಡ್ಡದಾಗಿರುತ್ತೆ. ನೀವು ಯಾವುದೇ ಕೆಲಸ ಮಾಡೋ ಮೊದಲು ತುಂಬ ಪರ್ಫೆಕ್ಟಾಗಿ ಪ್ಲಾನ್ ಮಾಡ್ತೀರಾ. ಇದು ಒಳ್ಳೆ ಗುಣವೇ. ಆದರೆ ಒಂದು ನೆನಪಿಟ್ಟುಕೊಳ್ಳಿ, ಕೇವಲ ಪ್ಲಾನಿಂಗ್ ಮಾಡೋದ್ರಿಂದ, ರಿಸರ್ಚ್ ಮಾಡಿ ಮಾಹಿತಿ ಸಂಗ್ರಹಣೆ ಮಾಡಿ ಇಟ್ಕೊಳ್ಳೋದ್ರಿಂದ ಯಶಸ್ಸು ನಮ್ಮದಾಗಲ್ಲ. ಹಠ ಬಿಡದೆ ನಮ್ಮ ಗುರಿ ತಲುಪುವುದಕ್ಕೆ ಪ್ರಾಮಾಣಿಕವಾಗಿ ಪ್ರತಿನಿತ್ಯ ಕಠಿಣ ಪರಿಶ್ರಮ ಹಾಕಬೇಕು. ಏನೇ ಅಡ್ಡಿ ಆತಂಕಗಳು ಎದುರಾದರೂ ನಮ್ಮ ಛಲ ಬಿಡಬಾರದು. ನಮ್ಮ ಗುರಿ ತಲುಪುವುದಷ್ಟೇ ನಮಗೆ ಮುಖ್ಯವಾಗಿರಬೇಕು. ನಮ್ಮ ಕಣ್ಣಿಗೆ ನಮ್ಮ ಗುರಿ ಮಾತ್ರ ಕಾಣಬೇಕು. ಸ್ವಲ್ಪ ದಿನ ಮಾಡೋದು, ಆಮೇಲೆ ಸ್ಟಾಪ್ ಮಾಡೋದು ಮಾಡಿದರೆ ಎಲ್ಲಿಂದ ಸಕ್ಸಸ್ ಸಿಗುತ್ತೆ ಅಂತ ನೀವೇ ಯೋಚನೆ ಮಾಡಿ. ಮೂರನೇದಾಗಿ, ನೀವು ಆಲೋಚನೆಗಳಲ್ಲಿ ಅನಿರೀಕ್ಷಿತ ಬದಲಾವಣೆಗಳಾಗುತ್ತೆ. ಇವತ್ತು ಇದ್ದಂತಹ ಆಲೋಚನೆಗಳು ಸ್ವಲ್ಪ ದಿನ ಕಳೆದ ನಂತರ ಬದಲಾಗಿ ಬಿಡುತ್ತೆ. ಇವತ್ತು ಯಾವುದೋ ಕೆಲಸ ಮಾಡಬೇಕು ಅಂತ ನಿರ್ಧಾರ ಮಾಡಿರ್ತೀರ. ಸ್ವಲ್ಪ ದಿನಗಳು ಕಳೆದ ನಂತರ ಆ ಕೆಲಸದ ಮೇಲೆ ಆಸಕ್ತಿನೇ ಹೋಗಿರುತ್ತೆ, ಅದನ್ನು ಅಲ್ಲಿಗೆ ನಿಲ್ಲಿಸ್ತೀರಾ. ಆಸಕ್ತಿ ಯಾಕೆ ಹಾಗೆ ಹೋಗುತ್ತೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಕುಂಭರಾಶಿಗೆ ರಾಹುವಿನ ಪ್ರಭಾವ ಹೆಚ್ಚಾಗಿರುತ್ತೆ. ಅದರಿಂದಲೇ ನೀವು ಹಾರ್ಡ್ ವರ್ಕ್ ಮಾಡೋದಿಲ್ಲ.
ತುಂಬ ಸ್ಮಾರ್ಟ್ ಆಗಿ ಯೋಚನೆ ಮಾಡಿ ಕಾರ್ಯಾರಂಭ ಮಾಡ್ತೀರಾ. ನಿಮ್ಮ ದಾರಿಯಲ್ಲಿ ಕಷ್ಟ ಎದುರಾದಾಗ ಅದನ್ನು ಕನ್ಸಿಸ್ಟೆಂಟ್ ಆಗಿ ಪರಿಶ್ರಮ ಹಾಕಿ ಪರಿಹರಿಸೋ ಬದಲು ಆ ಕೆಲಸವೇ ಅರ್ಧಕ್ಕೆ ಬಿಟ್ಟು ಬೇರೆ ಕೆಲಸ ಮಾಡೋದಕ್ಕೆ ಹೋಗ್ತೀರಾ. ನಾನು ಆವಾಗಲೇ ಹೇಳ್ದೆ ಅಲ್ವಾ, ಕಠಿಣ ಪರಿಶ್ರಮ ತುಂಬ ಮುಖ್ಯ. ವೀಕ್ಷಕರೇ, ನಿಮ್ಮ ಹತ್ರ ವಿಪರೀತ ಜ್ಞಾನ ಇರುತ್ತೆ. ನಿಮ್ಮ ಜ್ಞಾನವೆಂಬ ಕತ್ತಿಗೆ ಕಠಿಣ ಪರಿಶ್ರಮ ಅನ್ನೋ ಸಾಣೆ ಹಿಡಿತಾನೇ ಇರಬೇಕು. ಆವಾಗ ಕತ್ತಿ ಯಾವಾಗಲೂ ಹರಿತವಾಗಿ ಇರುತ್ತೆ, ತುಕ್ಕು ಹಿಡಿಯೋದಿಲ್ಲ. ನಿಮ್ಮ ಜ್ಞಾನದ ನಿಮಗೋಸ್ಕರ ಉಪಯೋಗಿಸಿಕೊಳ್ಳೋದನ್ನು ಕಲಿಬೇಕು. ನಿಮ್ಮ ಜ್ಞಾನವನ್ನು ನೀವು ನಿಮ್ಮ ಜ್ಞಾನ ತುಕ್ಕು ಹಿಡಿಯೋದಕ್ಕೆ ಯಾವತ್ತೂ ಬಿಡಬೇಡಿ. ಒಂದು ಯೋಚನೆ ಮಾಡಿ, ಒಂದು ಗಿಡ ನೆಟ್ಟು ಒಂದೆರಡು ದಿನಕ್ಕೆ ಅದಕ್ಕೆ ನೀರು ಕೊಟ್ಟರೆ ಸಾಕಾಗಲ್ಲ ಅಲ್ವಾ? ಅದಕ್ಕೆ ಸತತವಾಗಿ ನೀರು ಕೊಟ್ಟು ಆರೈಕೆ ಮಾಡೋದ್ರಿಂದ ಗಿಡ ಬೆಳೆದು ದೊಡ್ಡದಾಗಿ ಒಂದು ದಿನ ಕಾಯಿ ಬಿಡುತ್ತೆ. ಯಶಸ್ಸು ಅನ್ನೋದು ಕೂಡ ಹಾಗೇನೆ, ರಾತ್ರೋರಾತ್ರಿ ಸಿಗೋದಿಲ್ಲ. ಸತತ ಪ್ರಯತ್ನ ಇರಬೇಕು ಹಾಗೂ ತಾಳ್ಮೆ ಅನ್ನೋದು ತುಂಬಾನೇ ಮುಖ್ಯ. ನಾಲ್ಕನೆಯದಾಗಿ ನೀವು ತುಂಬ ದಯಾಳುಗಳಾಗಿರ್ತೀರ, ಸರಳವಾಗಿ ಬದುಕೋಕೆ ಇಷ್ಟಪಡ್ತೀರಾ. ಆದರೆ ಈ ನಿಮ್ಮ ದಯಾಗುಣವನ್ನು ಎಲ್ಲರೂ ದುರುಪಯೋಗ ಪಡಿಸಿಕೊಳ್ತಾರೆ. ಬೇರೆಯವರನ್ನು ಉದ್ಧಾರ ಮಾಡೋದ್ರಲ್ಲೇ ನೀವು ಬ್ಯುಸಿಯಾಗಿ ಬಿಡ್ತೀರಾ, ಪದೇ ಪದೇ ಮೋಸ ಹೋಗ್ತೀರಾ. ನಿಮ್ಮ ರಾಶಿ ಅಧಿಪತಿ ಶನಿ ಆಗಿರೋದ್ರಿಂದ ನಿರ್ಧಾರ ತೆಗೆದುಕೊಳ್ಳೋ ಸಂದರ್ಭ ಬಂದಾಗ ತುಂಬ ಯೋಚನೆ ಮಾಡ್ತೀರಾ. ಯೋಚನೆ ಮಾಡೋದಕ್ಕೇನೆ ತುಂಬ ಸಮಯ ವ್ಯರ್ಥ ಮಾಡ್ತೀರಾ. ಸರಿಯಾದ ಸಮಯದಲ್ಲಿ ನಿರ್ಧಾರ ತಗೊಳ್ಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ನೀವು ಎಲ್ಲರ ಕಷ್ಟ ಕೇಳ್ತೀರಾ, ಆದರೆ ನಿಮ್ಮ ಮನಸ್ಸಿನ ಭಾವನೆಗಳನ್ನು, ನೀವು ಕಷ್ಟಗಳನ್ನು ಯಾರ ಹತ್ರನೂ ಹೇಳ್ಕೊಳ್ಳೋದೇ ಇಲ್ಲ. ನಿಮ್ಮ ನೋವನ್ನು ನೀವೇ ಮನಸ್ಸಲ್ಲಿ ಬಚ್ಚಿಟ್ಟುಕೊಂಡು ಕೊರಗ್ತಾ ಇರ್ತೀರಾ. ಮಾನಸಿಕವಾಗಿ ನೀವು ಹಿಂಸೆ ಅನುಭವಿಸ್ತೀರಾ. ನೀವು ಸ್ವತಂತ್ರವಾಗಿ ಇರೋದಕ್ಕೆ ಇಷ್ಟಪಡ್ತೀರಾ. ದುರಾದೃಷ್ಟ ಏನು ಗೊತ್ತಾ? ನಿಮ್ಮ ಸಂಗಾತಿ ನಿಮ್ಮನ್ನು ಡಾಮಿನೇಟ್ ಮಾಡ್ತಾರೆ, ಕಂಟ್ರೋಲ್ ಮಾಡ್ತಾರೆ. ಇದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ನೋವು ಅನುಭವಿಸ್ತೀರಾ. ನೀವು ನಿಮ್ಮ ಮನಸ್ಸಿನ ಭಾವನೆಗಳನ್ನು ಸಂಪೂರ್ಣವಾಗಿ ವ್ಯಕ್ತಪಡಿಸುವುದಕ್ಕೆ ತುಂಬ ಸಮಯ ತಗೋತೀರಾ. ನೀವು ನಿಮ್ಮ ಸಂಗಾತಿ ಬಳಿ ನಿಮಗೆ ಸ್ವಾತಂತ್ರ್ಯ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನು ಮುಕ್ತವಾಗಿ ಹೇಳಿ. ನೀವು ಹೇಳಿಲ್ಲ ಅಂದಾಗ ನೀವು ಸಂಗಾತಿಯು ಕೂಡ ಅರ್ಥ ಆಗೋದಿಲ್ಲ. ನಮಗೆ ಜೀವನದಲ್ಲಿ ಎಲ್ಲವೂ ಕೂಡ ನಾವು ನಿರೀಕ್ಷೆ ಮಾಡಿದಂತೆ ಸಿಗೋದಿಲ್ಲ ಅಲ್ವಾ? ಜೀವನ ಅಂದಮೇಲೆ ನಾವು ಕೆಲವು ಅಪೂರ್ಣತೆಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೋಗಲೇಬೇಕಾಗುತ್ತೆ. ವೀಕ್ಷಕರೇ, ನಿಮ್ಮಲ್ಲೊಂದು ಸಕಾರಾತ್ಮಕ ಬದಲಾವಣೆ ಆಗಲಿ ಅನ್ನೋ ಉದ್ದೇಶ ಇಟ್ಟುಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಪರೋಪಕಾರ, ಸಹಾನುಭೂತಿ, ಸಮಾಜ ಸೇವೆ ಅನ್ನೋ ಭ್ರಮೆಯಿಂದ ಹೊರಗಡೆ ಬಂದು ವಾಸ್ತವವನ್ನು ಅರ್ಥ ಮಾಡಿಕೊಂಡು ನಿಮ್ಮ ಕೆಲಸ ಮುಂದುವರಿಸಿ. ಇಷ್ಟು ಮಾಡಿದರೆ ಸಾಕು, ಜೀವನದಲ್ಲಿ ಯಶಸ್ವಿಯಾಗೋದನ್ನು ತಡೆಯೋದಕ್ಕೆ ಈ ಜಗತ್ತಿನಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೋಡಿದ್ರಲ್ಲ ಕುಂಭರಾಶಿ ಬಗ್ಗೆ, ನೀವು ಎಷ್ಟು ಒಳ್ಳೆಯದನ್ನು ಮಾಡೋಕ್ಕೆ ಹೋದರೂ ಅದರಿಂದ ನೀವು ಕೆಟ್ಟ ಫಲಗಳನ್ನೇ ಅನುಭವಿಸ್ತೀರಾ. ಮೊದಲು ನೀವು ಒಂದು ಮನಸ್ಸಿನಲ್ಲಿ ಒಂದು ನಿರ್ಧಾರ ಮಾಡಿಕೊಳ್ಳಿ. ಯಾವುದೇ ಕೆಲಸ ಮಾಡೋದಕ್ಕೆ ಮುಂಚೆ ಅರ್ಧ ನೀವು ಯೋಚನೆ ಮಾಡಬೇಕಾಗುತ್ತೆ. ಹಿಡಿದ ಕೆಲಸ ಪೂರ್ಣ ಆಗೋವರೆಗೂ ನೀವು ಅದನ್ನು ಕಠಿಣ ಪರಿಶ್ರಮದಿಂದಲೇ ನೀವು ಸಹಕರಿಸಿ ನೀವು ಕೆಲಸನ ಮಾಡಬೇಕಾಗುತ್ತೆ. ಅರ್ಧದಲ್ಲಿ ಕೈ ಬಿಟ್ಟರೆ ಏನು ಫಲ ಸಿಗೋದಿಲ್ಲ ಅಲ್ವಾ? ಹಾಗಾಗಿ ನೀವು ಹಿಡಿದ ಕೆಲಸ ಸಾಧಿಸಬೇಕು ಅಂತಂದರೆ ನೀವು ಪರಿಶ್ರಮ ಪಡಲೇಬೇಕು, ಕಷ್ಟ ಪಡಲೇಬೇಕು ಅಂತ ಹೇಳ್ತೀನಿ ಕುಂಭರಾಶಿಯವರು. ಯಾಕಂದರೆ ನಿಮ್ಮ ಶನಿ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ, ಕುಂಭರಾಶಿಗೆ ಪ್ರವೇಶ ಮಾಡಿರೋದ್ರಿಂದ ತುಂಬ ಕಷ್ಟಗಳು ಬರ್ತಾನೆ ಇರ್ತವೆ. ಆ ಕಷ್ಟಗಳೆಲ್ಲ ಪರಿಹರಿಸಿಕೊಂಡು ನೀವು ಜೀವನದಲ್ಲಿ ಮುನ್ನುಗ್ಗಬೇಕು. ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು ಕುಂಭರಾಶಿಯವರಿಗೆ. ಮನೆಯಲ್ಲೂ ಕೂಡ ನಿಮ್ಮ ಹೆಂಡತಿ ಅಂದರೆ ನಿಮ್ಮ ಹೆಂಡತಿಯೊಡನೆ ನೀವು ತಾಳ್ಮೆಯಿಂದ ವರ್ತಿಸಿ, ಅವರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋಕೆ ಅವಕಾಶಗಳನ್ನು ಕೊಡಿ. ಸ್ವಲ್ಪ ನೀವು ಕೂಡ ಯಾರಾದರೂ ಒಬ್ಬರು ಸೋಲಲೇಬೇಕಲ್ವ? ಗಂಡ ಹೆಂಡತಿ ನಡುವೆ ಹಲವಾರು ಸಮಸ್ಯೆಗಳು ಇದ್ದೇ ಇರುತ್ತೆ. ಯಾರು ತಾನೇ ಸುಖವಾಗಿರ್ತಾರೆ ಹೇಳಿ? ಗಂಡನ ಆಸೆ ಆಕಾಂಕ್ಷೆಗೆ ಬೆಲೆ ಕೊಡೋ ಹೆಣ್ಣು ಸಿಕ್ಕಾಗ ಪ್ರತಿಯೊಬ್ಬರು ಕೂಡ ಸುಖವಾಗಿರ್ಬೋದು. ಹೆಣ್ಣಿನ ಪ್ರೀತಿಗೆ ವಿಶ್ವಾಸವಿಟ್ಟು ಹೆಣ್ಣಿಗೆ ನಾವು ಗೌರವಿಸಿದಾಗ ಅಲ್ಲೂ ಕೂಡ ಸುಖವಾಗಿರ್ಬೋದು. ಪ್ರತಿಯೊಂದು ಹೆಣ್ಣು ಗಂಡು ಕೂಡ ಹೊಂದಾಣಿಕೆಯಿಂದ ಬಾಳಬೇಕು. ಸಮವಾಗಿ ಜೀವನನ ಹಂಚ್ಕೊಂಡು ಹೋದರೆ ಖಂಡಿತ ಇಲ್ಲಿ ಯಶಸ್ಸು ಕಟ್ಟಿಟ್ಟ ಬುಟ್ಟಿ ಅಂತಲೇ ಹೇಳ್ಬೋದು. ಗಂಡಿನ ಯಶಸ್ಸಿಗೆ ಹೆಣ್ಣೇ ಕಾರಣ ಅನ್ನೋದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಕುಂಭರಾಶಿಯವರು ಆದಷ್ಟು ನಿಮ್ಮ ತಾಳ್ಮೆಗೆ, ನಿಮಗೆ ತಾಳ್ಮೆ ಇದೆ ಇಲ್ಲ ಅಂತ ಹೇಳಲ್ಲ, ಆದರೆ ಪರಿಶ್ರಮ ಪಡಲೇಬೇಕು. ನೀವು ಯಾವುದಾದರೂ ಸಾಧನೆ ಮಾಡಬೇಕು ಅಂದರೆ ಕಷ್ಟಪಟ್ಟು ಮುಂದೆ ಬರಬೇಕಾಗುತ್ತೆ. ನೀವು ಯೋಚನೆ ಮಾಡ್ತಾ ಕೂರೋದ್ರಿಂದ ಯಾವುದೇ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಹಾಗಾಗಿ ನೀವು ಕುಂಭರಾಶಿಯವರು ನಿಮ್ಮ ಶ್ರಮಕ್ಕೆ ಪ್ರತಿಫಲ ಬೇಕು ಅಂತಂದರೆ ಕಷ್ಟಪಟ್ಟು ಜೀವನನ ಮುಂದೆ ಸಾಗಿಸಿ. ಒಂದು ದಿನ ನಿಮಗೆ ಏಳಿಗೆ ಅನ್ನೋದು ಖಂಡಿತ ಬರುತ್ತೆ. ನಿಮ್ಮ ಮುಂದೆ ಜೀವನದಲ್ಲಿ ಸುಖವಾಗಿರ್ತೀರಾ ಅಂತಲೇ ಹೇಳ್ಬೋದು ಕುಂಭರಾಶಿಯವರು. ಓಕೆ, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅನ್ಕೋತೀನಿ. ಮತ್ತೆ ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಮಾಹಿತಿಯೊಂದಿಗೆ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ, ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಫ್ರೆಂಡ್ಸ್, ಬಾಯ್ ಆಲ್.